ಸಮೀರನಿಗೆ ಬಾಲ್ಯದಿಂದಲೇ ಅಪ್ಪನನ್ನು ಕಾಣುವ ಅದೃಷ್ಟ ಇರಲಿಲ್ಲ. ಅಮ್ಮ ಶಾಂತಮ್ಮ ಅವನಿಗೆ ಎಲ್ಲವೂ. ಮನೆಗೆ ಬರುವ ಹಣದ ಕೊರತೆಯಿದ್ದರೂ ಅವಳ ಕಣ್ಣುಗಳಲ್ಲಿ ಕನಸುಗಳು ದೊಡ್ಡವು. ನನ್ನ ಮಗ ಓದಿ ದೊಡ್ಡವನಾಗಬೇಕು, ದುಡಿಯುವ ಕೈಗಳು ಅವನಿಗೆ ಬಾಧೆ ಆಗಬಾರದು ಎನ್ನುವುದು ಅವಳ ಹಂಬಲ. ಪ್ರತಿ ಬೆಳಗ್ಗೆ ಅವಳು ಮಾರುಕಟ್ಟೆಗೆ ಹೋಗಿ ತರಕಾರಿಗಳನ್ನು ಮಾರುತ್ತಾ ಹೊತ್ತು ಸಂಜೆ ಮನೆಗೆ ಬಂದು ಸಮೀರನ ಪುಸ್ತಕಗಳನ್ನು ತೆರೆದು ಕಣ್ಣು ತುಂಬಿ ನೋಡುತ್ತಿದ್ದಳು. ಓದಲು ಅವಳಿಗೆ ಅವಕಾಶ ಇರಲಿಲ್ಲ. ಆದರೆ ಮಗನ ಪುಸ್ತಕದ ಪ್ರತಿ ಅಕ್ಷರವೂ ಅವಳ ಕನಸಿನ ಹೂವು. ಸಮೀರ ಬೆಳೆಯುತ್ತಾ ಹೋದ. ಕಾಲೇಜು ಸೇರಿ ವಿದ್ಯಾಭ್ಯಾಸದಲ್ಲಿ ಯಾವತ್ತೂ ಮೊದಲಿಗನೇ. ಆದರೆ ಅವನೊಳಗೆ ನೋವು. ಅಮ್ಮ ಯಾವತ್ತೂ ಸುಸ್ತಾಗಿ ಬೆನ್ನು ನೋವಿನಿಂದ ಬಳಲುತ್ತಾ ಹೋದಳು. ಒಮ್ಮೆ ಸಮೀರನಿಗೆ ಕಾಲೇಜಿನಲ್ಲಿ ಮಹಾನಗರದಲ್ಲಿ ಉಚಿತ ಶಿಕ್ಷಣ ಮತ್ತು ಉದ್ಯೋಗ ಅವಕಾಶ ಎನ್ನುವ ಸೂಚನೆ ಸಿಕ್ಕಿತು. ಅವನು ಆಯ್ಕೆ ಆಗಿ ಸಂತೋಷಪಟ್ಟ. ಆದರೆ ಹೃದಯದಲ್ಲಿ ಒಳ್ಳೆಯ ಚಿಂತೆ. ಅಮ್ಮನನ್ನು ಬಿಟ್ಟು ನಾನು ಹೋದರೆ ಹೇಗೆ? ಅವಳು ಒಬ್ಬಳೇ ಬದುಕಬಲ್ಲಳಾ? ಆ ರಾತ್ರಿ ಅವನು ಅಮ್ಮನ ಕೈ ಹಿಡಿದು, ಅಮ್ಮ, ನಿನ್ನ ಹೋರಾಟ ವ್ಯರ್ಥವಾಗಬಾರದು. ನಾನು ದೊಡ್ಡವನಾದರೆ ನಿನ್ನ ಎಲ್ಲ ಕನಸು ನನಸಾಗಿಸುತ್ತೇನೆ. ನೀನು ನನ್ನ ಜೊತೆಗೆ ಬರಬೇಕು. ಆ ಮಾತು ಕೇಳಿದಾಗ ಶಾಂತಮ್ಮನ ಕಣ್ಣಲ್ಲಿ ಸಂತೋಷ ಮಿಂಚಿತು. ಜೀವನದಲ್ಲಿ ಮೊದಲ ಬಾರಿಗೆ ಅವಳಿಗೆ ತೋಚಿತು, ನಾನು ಒಬ್ಬಳಲ್ಲ, ನನ್ನ ತ್ಯಾಗ ಫಲಿಸುತ್ತಿದೆ. ಹತ್ತು ವರ್ಷಗಳ ನಂತರ ಸಮೀರ ಈಗ ದೊಡ್ಡ ಹುದ್ದೆಯ ಅಧಿಕಾರಿ. ಅವನ ಮನೆಗೆ ಬರುವ ಎಲ್ಲರೂ ಅವನ ಬಗ್ಗೆ ಹೊಗಳುತ್ತಾರೆ. ಆದರೆ ಅವನು ಯಾವಾಗಲೂ ಹೇಳುವುದು ಒಂದೇ, ನಾನು ಏನಾದರೂ ಸಾಧಿಸಿದರೆ ಅದು ನನ್ನ ಅಮ್ಮನ ಕೈ ಹಿಡಿದ ಹಿಡಿದು ನಡೆದ ದಾರಿಯ ಕಾರಣ. ಶಾಂತಮ್ಮ ತನ್ನ ಮಗನ ಜೀವನದಲ್ಲಿ ನೋಡಿ ಮೌನವಾಗಿ ನಗುತ್ತಾಳೆ. ಅವಳ ಕಣ್ಣುಗಳಲ್ಲಿ ಆ ದೀಪದಂತೆ ಹೊಳೆಯುವುದು ಅಹಂಕಾರವಲ್ಲ, ಆದರೆ ತೃಪ್ತಿ. ಸಮೀರ ಹೈಸ್ಕೂಲ್ ಮುಗಿಸಿದ. ಗ್ರಾಮದಲ್ಲೇ ಎಲ್ಲರೂ ಅವನ ವಿದ್ಯಾಭ್ಯಾಸವನ್ನು ಹೊಗಳುತ್ತಿದ್ದರು. ಶಾಂತಮ್ಮನ ಮಗನು ತುಂಬಾ ಬುದ್ಧಿವಂತ, ಖಂಡಿತ ದೊಡ್ಡವನಾಗ್ತಾನೆ ಎಂದು ಎಲ್ಲರೂ ಹೇಳಿದಾಗ ಅಮ್ಮನ ಹೃದಯದಲ್ಲಿ ಹೆಮ್ಮೆಯ ಕಣ್ಣೀರು ತುಂಬುತ್ತಿತ್ತು. ಆದರೆ ಹೆಮ್ಮೆಯ ಜೊತೆಗೆ ಒಂದು ಭಯವೂ ಇತ್ತು. ಮುಂದಿನ ಓದಲು ಹಣ ಎಲ್ಲಿ? ಪುಸ್ತಕಗಳು, ಫೀಸು, ವಸತಿ ಹೇಗೆ? ಅವಳಿಗೆ ಕೈಯಲ್ಲಿ ಇರುವ ಏಕೈಕ ಆಸ್ತಿ ಎಂದರೆ ಆ ಬಲವಾದ ಮನಸ್ಸು. ಪ್ರತಿದಿನ ಬೆಳಗ್ಗೆ ಮಾರುಕಟ್ಟೆಗೆ ಹೋಗಿ ತರಕಾರಿಗಳನ್ನು ಮಾರುವುದು, ಮನೆ ಮನೆಗೆ ಕೆಲಸಕ್ಕೆ ಹೋಗುವುದು, ಈ ಎಲ್ಲ ದುಡಿಮೆಗೆ ಆಕೆಗೆ ಸ್ವಲ್ಪ ತೊಂದರೆ ಕೊಟ್ಟರೂ ಸಮೀರ ಕನಸಿಗಾಗಿ ಎಲ್ಲವನ್ನೂ ಸಹಿಸುತ್ತಿದ್ದಳು.
ಸಮೀರ ಕಾಲೇಜಿಗೆ ಹೋದ ದಿನ ಶಾಂತಮ್ಮ ತನ್ನ ಹಳೆಯ ಸೀರೆ ಧರಿಸಿಕೊಂಡು ಹೃದಯ ತುಂಬಿಕೊಂಡು ಅವನ ಜೊತೆಗೆ ನಡೆಯುತ್ತಿದ್ದಳು. ಕಾಲೇಜು ಬಾಗಿಲಿಗೆ ತಲುಪಿದಾಗ ಅವಳಿಗೆ ಇದು ತನ್ನದೇ ಜಯದ ಹಾದಿ ಎಂಬ ಭಾವನೆ ಮೂಡಿತು. ಮಗ, ನಾನು ಓದಿಲ್ಲ, ಆದರೆ ನೀನು ಓದಬೇಕು. ನಿನ್ನ ಕೈಯಲ್ಲಿ ಪುಸ್ತಕ ನೋಡಿದಾಗ ನನಗೆ ದೇವರ ಮುಖ ಕಾಣ್ತದೆ ಎಂದು ಹೇಳಿದಳು. ಸಮೀರ ಅಮ್ಮನ ಕಾಲಿಗೆ ಬಿದ್ದು ಆಶೀರ್ವಾದ ಕೇಳಿದ. ಅಮ್ಮ, ನಿನ್ನ ಕನಸು ನನಸಾಗಿಸುತ್ತೇನೆ. ನೀನು ಬಯಸಿದಂತೆ ನಾನು ಮನುಷ್ಯನಾಗಿ ಬೆಳೆಯುತ್ತೇನೆ. ಅಮ್ಮನ ಕಣ್ಣುಗಳಲ್ಲಿ ಕಣ್ಣೀರಿತ್ತು. ಆದರೆ ಆ ಕಣ್ಣೀರು ದುಃಖದ್ದಲ್ಲ, ಅದು ಕನಸು ತೀರಿಸುವ ದೀಪದಂತೆ ಹೊಳೆಯುತ್ತಿತ್ತು. ಸಮೀರ ಓದಿನಲ್ಲಿ ಮುನ್ನಡೆಸುತ್ತಿದ್ದ. ಆದರೆ ಅಮ್ಮನ ದುಡಿಮೆ ಇನ್ನಷ್ಟು ತೀವ್ರವಾಗಿತ್ತು. ಬೆಳಗ್ಗೆ ಐದು ಗಂಟೆಗೆ ಎದ್ದು ತರಕಾರಿ ಮಾರುಕಟ್ಟೆ, ನಂತರ ಮನೆಯ ಕೆಲಸ, ಸಂಜೆ ಹೊತ್ತು ಹೊತ್ತಿಗೆ ಹೊಟ್ಟೆ ತುಂಬಿದ ಊಟ. ಅವಳು ತನ್ನನ್ನು ಮರೆತು ಮಗನ ಭವಿಷ್ಯದ ಕನಸುಗಳನ್ನು ಕಟ್ಟುತ್ತಿದ್ದಳು. ಒಮ್ಮೆ ನೆರೆಮನೆಯವರು ಕೇಳಿದರು, ಶಾಂತಮ್ಮ, ನೀನು ಇಷ್ಟು ದುಡಿಯಬೇಕೆ? ಏಕೆ ತೊಂದರೆ ತಗೊಳ್ತೀಯ? ಅವಳು ಮೃದುವಾಗಿ ನಕ್ಕು ಉತ್ತರಿಸಿದಳು, ನನ್ನ ಕೈ ನೋವು, ಬೆನ್ನು ನೋವು ಇವೆಲ್ಲ ತಾತ್ಕಾಲಿಕ. ಆದರೆ ಮಗ ದೊಡ್ಡವನಾದರೆ ಅವನ ಸಂತೋಷವೇ ನನ್ನ ನೋವಿಗೆ ಔಷಧ. ಕಾಲೇಜಿನಲ್ಲೊಂದು ದಿನ ಸಮೀರನಿಗೆ ದೊಡ್ಡ ನಗರದಲ್ಲಿ ನಡೆಯುವ ವಿದ್ಯಾರ್ಥಿ ಪ್ರತಿಭಾ ಶಿಬಿರಕ್ಕೆ ಆಯ್ಕೆ ಸಿಕ್ಕಿತು. ಅವನೊಳಗೆ ಸಂತೋಷವೂ ಆತಂಕವೂ ಒಂದೇ ಸರಿ ಬಂದವು. ಅಮ್ಮ, ನಾನು ನಗರಕ್ಕೆ ಹೋಗ್ಬೇಕಂತೆ. ಆದರೆ ನಿನ್ನನ್ನು ಬಿಟ್ಟು ಹೋದರೆ ಹೇಗೆ? ಶಾಂತಮ್ಮ ಅವನ ತಲೆ ತಟ್ಟಿಕೊಂಡು ಹೇಳಿದಳು, ಮಗ, ನನ್ನ ಬಗ್ಗೆ ಚಿಂತಿಸಬೇಡ. ನೀನು ಹೋದರೆ ನಾನೇನು ಒಬ್ಬಳಾಗುವುದಿಲ್ಲ. ನನ್ನ ಕನಸುಗಳೇ ನನ್ನ ಸಂಗಾತಿ. ಸಮೀರ ಮನಸ್ಸಿನಲ್ಲಿ ಆ ಮಾತು ಕಲ್ಲಿನಂತೆ ಅಚ್ಚು ಹಾಕಿತು. ಅವನು ನಿರ್ಧರಿಸಿದ. ನಾನು ಎಲ್ಲಿಗೇ ಹೋದರೂ ಅಮ್ಮನ ತ್ಯಾಗವನ್ನು ಮರೆಯುವುದಿಲ್ಲ. ನಗರ ಬಸ್ಸು ನಿಲ್ದಾಣದಲ್ಲಿ ಮೊದಲ ಬಾರಿಗೆ ಕಾಲಿಟ್ಟಾಗ ಸಮೀರ ಸಮೀರನ ಮನಸ್ಸು ತಲ್ಲಣಗೊಂಡಿತು. ಎತ್ತರದ ಕಟ್ಟಡಗಳು, ವೇಗವಾಗಿ ಓಡುವ ಜನ, ಎಲ್ಲೆಡೆ ಬೆಳಕು, ಗದ್ದಲ. ಗ್ರಾಮದ ಮಣ್ಣಿನ ವಾಸನೆ ಬಿಟ್ಟು ಬಂದ ಅವನಿಗೆ ಅದು ಅಜ್ಞಾತ ಲೋಕ. ಅವನ ಕೈಯಲ್ಲಿ ಒಂದು ಹಳೆಯ ಚೀಲ, ಹೃದಯದಲ್ಲಿ ಒಂದು ದೊಡ್ಡ ಕನಸು, ಅಮ್ಮನ ಕನಸು. ಸಮೀರ ಕಾಲೇಜಿನ ಹಾಸ್ಟೆಲಿನಲ್ಲಿ ವಾಸವಾಯಿತು. ಮೊದಲ ರಾತ್ರಿ ಅವನಿಗೆ ನಿದ್ದೆ ಬಾರದಷ್ಟು ನೆನಪುಗಳು ಕಾಡಿದವು. ಈಗ ಅಮ್ಮ ಏನು ಮಾಡುತ್ತಿದ್ದಾಳೋ, ತರಕಾರಿ ಮಾರುಕಟ್ಟೆಗೆ ಹೋಗಿರಬಹುದು, ಊಟ ಮಾಡಿರ ಮಾಡದಿರಬಹುದು ಎಂದು ಮನಸ್ಸು ಅಲೆಮಾಡುತ್ತಿತ್ತು. ಅವನು ಮಂಚದ ಮೇಲೆ ಮಲಗಿಕೊಂಡು ಅಮ್ಮನೊಂದಿಗೆ ಮಾತನಾಡಿದ ಹಳೆಯ ಕ್ಷಣಗಳನ್ನು ನೆನೆದು ಕಣ್ಣೀರು ಹಾಕಿದ. ಆದರೆ ಮುಂದಿನ ಕ್ಷಣದಲ್ಲೇ ತಾನು ಮಾಡಿದ ಸಂಕಲ್ಪ ನೆನೆಸಿಕೊಂಡ. ಅಮ್ಮನ ಹೋರಾಟ ವ್ಯರ್ಥವಾಗಬಾರದು. ನಾನು ಬಲಹೀನ ಬಲವಾಗಿರಬೇಕು. ಹೊಸ ಸ್ನೇಹಿತರು ಮತ್ತು ಹಳೆಯ ನೋವು. ಕಾಲೇಜಿನಲ್ಲಿ ಅವನಿಗೆ ಹಲವಾರು ಸ್ನೇಹಿತರು ಸಿಕ್ಕರು. ಕೆಲವರು ಐಶ್ವರ್ಯದ ಮನೆಯ ಮಕ್ಕಳು, ದುಬಾರಿ ಬಟ್ಟೆ, ದುಬಾರಿ ಮೊಬೈಲ್, ಬೈಕ್ ಎಲ್ಲಾ ಅವರ ದೈನಂದಿನ ಜೀವನ. ಸಮೀರನಿಗೆ ಅವುಗಳಿರಲಿಲ್ಲ. ಹಳೆಯ ಚೀಲ, ಹಾಳಾದ ಪೆನ್ನು, ಸಣ್ಣ ಪುಸ್ತಕ ಇದೇ ಅವನ ಆಸ್ತಿ. ಆದರೆ ಓದಿನಲ್ಲಿ ಅವನು ಯಾವತ್ತೂ ಮಿಗಿಲು. ಶಿಕ್ಷಕರು ಅವನನ್ನು ಹೊಗಳುತ್ತಿದ್ದರು. ಆದರೂ ಅವನ ಮನಸ್ಸಿನಲ್ಲಿ ಸದಾ ಒಂದು ತಾಕಲಾಟ. ಅಮ್ಮ ಇನ್ನೂ ಕಷ್ಟಪಡುತ್ತಿದ್ದಾಳೆ, ಅವಳಿಗೆ ಆರಾಮ ಕೊಡೋ ದಿನ ಇನ್ನೂ ದೂರವಿದೆಯೇ? ಒಂದು ದಿನ ಅಂಚೆ ಮೂಲಕ ಬಂದ ಕಾಗದ ನೋಡಿದ ಕ್ಷಣ ಸಮೀರನ ಕಣ್ಣು ತೇವಗೊಂಡಿತು. ಅದು ಅಮ್ಮ ಬರೆದ ಪತ್ರ. ಮಗ, ನೀನು ಆರೋಗ್ಯವಾಗಿದ್ದೀಯಾ? ನಿನಗೆ ಸಾಕು ನನಗೆ ಸಾಕು. ನಾನು ಚೆನ್ನಾಗಿದ್ದೇನೆ. ಮಾರುಕಟ್ಟೆಯಲ್ಲಿ ಕೆಲಸ ಜಾಸ್ತಿ. ಆದರೆ ನಿನ್ನ ಕನಸು ನನಸಾಗಿಸೋಕೆ ದೇವರನ್ನು ಪ್ರಾರ್ಥಿಸುತ್ತಿದ್ದೇನೆ. ನನ್ನ ತಲೆ ಮೇಲೆ ನಿನ್ನ ಯಶಸ್ಸಿನ ಮತ್ತು ಬೀಳೋ ದಿನಕ್ಕಾಗಿ ಕಾಯುತ್ತಿದ್ದೇನೆ. ಅವನು ಆ ಪತ್ರವನ್ನು ಹೃದಯಕ್ಕೆ ಹಚ್ಚಿಕೊಂಡ. ಅಮ್ಮ, ನಿನ್ನ ಬರಹ ನನಗೀಗ ಆಶೀರ್ವಾದ. ನಿನ್ನ ಕೈ ನೋವು ನನಗೆ ಪಾಠ. ನಾನು ನಿನ್ನ ಕಷ್ಟಕ್ಕೆ ಉತ್ತರ ಕೊಡುವವರೆಗೂ ನಿಲ್ಲೋದಿಲ್ಲ. ಕಾಲೇಜಿನ ಮೊದಲ ವಾರ್ಷಿಕ ಪರೀಕ್ಷೆಯಲ್ಲಿ ಸಮೀರನಿಗೆ ಒತ್ತಡ ತುಂಬ. ಹಣಕಾಸಿನ ಕೊರತೆಯಿಂದ ಪುಸ್ತಕಗಳನ್ನು ಕೊಂಡುಕೊಳ್ಳಲು ಸಾಧ್ಯವಾಗದ ಕಾರಣ ಗ್ರಂಥಾಲಯದಲ್ಲಿ ಗಂಟೆಗಟ್ಟಲೆ ಕುಳಿತು ಓದುತ್ತಿದ್ದ. ಪರೀಕ್ಷೆಯ ದಿನ ಅವನು ಅಮ್ಮ ಕೊಟ್ಟ ಹಳೆಯ ತಾಯಮ್ಮನ ಮಂಟಪದ ಹೂವಿನ ಹಾರದ ಒಂದು ತುಣುಕನ್ನು ಜೇಬಿನಲ್ಲಿ ಇಟ್ಟುಕೊಂಡು ಹೋದ. ಅದು ಅವನಿಗೆ ಶಕ್ತಿ ನೀಡಿದಂತೆ ಕಂಡಿತು. ಪರೀಕ್ಷೆಯಲ್ಲಿ ಅವನು ಅತ್ಯುತ್ತಮ ಅಂಕಗಳನ್ನು ಪಡೆದ. ಫಲಿತಾಂಶ ಬಂದ ದಿನ ಸಮೀರ ತನ್ನ ಅಮ್ಮನಿಗೆ ಫೋನ್ ಮಾಡಿ ಹೇಳಿದನು, ಅಮ್ಮ, ನಾನು ಮೊದಲನೆಯ ಸ್ಥಾನ ಪಡೆದಿದ್ದೇನೆ. ಅತ್ತ ಕಡೆ ಶಾಂತಮ್ಮ ಏನು ಮಾಡಬೇಕೆಂದು ತಿಳಿಯದೆ ಬಿಟ್ಟುಬಿಟ್ಟ ತರಕಾರಿಗಳ ಟೊಂಗೆಯ ಮಧ್ಯೆ ಕುಳಿತುಕೊಂಡು ಕಣ್ಣೀರಿಟ್ಟಳು. ಆ ಕಣ್ಣೀರು ದುಃಖದವಲ್ಲ, ತೃಪ್ತಿಯದು. ಅವಳ ಹೃದಯದಲ್ಲಿ ಒಬ್ಬ ತಾಯಿಯ ಹೆಮ್ಮೆಯ ಭಾವನೆ ತುಂಬಿಕೊಂಡಿತ್ತು. ಮಗ, ನನ್ನ ಬದುಕಿನ ಎಲ್ಲಾ ನೋವು ನೀನು ಒಂದೇ ಕ್ಷಣದಲ್ಲಿ ಮರೆಯಿಸಿದೆಯಾ. ಸಮೀರ ನಗರದಲ್ಲಿ ತನ್ನ ಪಾಠ, ಅಧ್ಯಯನದಲ್ಲಿ ಮುನ್ನಡೆಯುತ್ತಿದ್ದ. ಪ್ರತಿ ಸಾಧನೆ ಅವನಿಗೆ ಹೆಮ್ಮೆ ಕೊಡುತ್ತಿತ್ತು. ಆದರೆ ಅವನ ಹೃದಯದಲ್ಲಿ ಯಾವಾಗಲೂ ಅಮ್ಮನ ಮುಖವನ್ನೇ ನೋಡುತ್ತಾ. ಒಂದು ದಿನ ಕಾಲೇಜಿನಿಂದ ಪ್ರಕಟಣೆ ಬಂತು. ಮಹಾನಗರದಲ್ಲಿ ನಡೆಯುವ ರಾಷ್ಟ್ರೀಯ ಮಟ್ಟದ ಸ್ಪರ್ಧೆಗೆ ಅತ್ಯುತ್ತಮ ವಿದ್ಯಾರ್ಥಿಗಳಿಗೆ ಆಯ್ಕೆ. ಸಮೀರನ ಹೆಸರೇ ಪಟ್ಟಿಯ ಮೊದಲ ಸಾಲಿನಲ್ಲಿ. ಸುದ್ದಿ ಕೇಳಿ ಅವನ ಮನಸ್ಸು ಉಲ್ಲಾಸಗೊಂಡಿತು. ಇದು ನನ್ನ ಬದುಕಿನ ದೊಡ್ಡ ಅವಕಾಶ. ನಾನು ಯಶಸ್ವಿಯಾದರೆ ಅಮ್ಮನ ಕನಸು ಇನ್ನಷ್ಟು ಹತ್ತಿರವಾಗುತ್ತದೆ. ಆದರೆ ತಕ್ಷಣವೇ ಅವನ ಮನಸ್ಸಿನಲ್ಲಿ ಪ್ರಶ್ನೆ: ಅಮ್ಮ ಹೇಗಿದ್ದಾಳೋ? ಅವಳು ಒಬ್ಬಳೇ ಕಷ್ಟಪಟ್ಟೇ ಇದ್ದಾಳೆ.
ಅದೇ ರಾತ್ರಿ ಊರಿಂದ ನೆರೆಮನೆಯ ಚಂದ್ರಮ್ಮ ಫೋನ್ ಮಾಡಿದರು. "ಸಮೀರ, ನಿನ್ನ ಅಮ್ಮ ಆರೋಗ್ಯವಾಗಿಲ್ಲಪ್ಪ. ಕೆಲಸದಲ್ಲಿ ಸುಸ್ತಾಗಿ ಬಿದ್ದಾಳೆ. ವೈದ್ಯರನ್ನು ತೋರಿಸಿದ್ದೇವೆ. ಅವರು ವಿಶ್ರಾಂತಿ ಬೇಕು ಎಂದಿದ್ದಾರೆ. ಅವನ ಕೈಯಲ್ಲಿದ್ದ ಪುಸ್ತಕ ನೆಲಕ್ಕೆ ಬಿದ್ದುಹೋಯಿತು. ಕಣ್ಣೀರಿನಿಂದ ಅವನ ದೃಷ್ಟಿ ಮಸುಕಾಯಿತು. ಅಮ್ಮ ನಾನು ಇಲ್ಲಿದ್ದಾಗ ಅವಳು ಒಬ್ಬಳೇ ಹೇಗೆ ತಾಳಿಕೊಂಡಿದ್ದಾಳೆ. ಮುಂದಿನ ದಿನವೇ ಸಮೀರ ಊರಿಗೆ ಹೋದ. ಸಣ್ಣ ಮನೆಯಲ್ಲಿ ಹಾಸಿಗೆಯ ಮೇಲೆ ಬಿದ್ದಿದ್ದ ಶಾಂತಮ್ಮನನ್ನು ಕಂಡ ಕ್ಷಣದಲ್ಲಿ ಅವನ ಹೃದಯ ಮುರಿದಂತೆ ಆಯಿತು. ಅವಳ ಮುಖದಲ್ಲಿ ನಗುವಿತ್ತು, ಆದರೆ ಅದು ಬಲವಂತದ ನಗು. "ಮಗ, ನೀನು ಬಂದಿದ್ದೀಯಾ? ನನಗೆ ಏನೂ ಆಗಿಲ್ಲ. ಸ್ವಲ್ಪ ಆಯಾಸ ಮಾತ್ರ" ಎಂದು ಅವಳು ಹೇಳಿದಳು. ಸಮೀರ ಅಮ್ಮನ ಕೈ ಹಿಡಿದು ಕಣ್ಣೀರಿಟ್ಟು ಹೇಳಿದ, "ಅಮ್ಮಾ, ನಿನ್ನ ಕೈಗೆ ಎಷ್ಟು ಕಷ್ಟ. ನಿನ್ನ ನೋವನ್ನೇ ನಾನು ಅರಿಯಲಿಲ್ಲ. ನಾನು ಓದುತ್ತಾ ಇದ್ದರೂ ನಿನ್ನನ್ನು ಒಬ್ಬಳಾಗಿ ಬಿಟ್ಟೆ." ಶಾಂತಮ್ಮ ಅವನ ತಲೆ ತಟ್ಟಿಕೊಂಡು ಹೇಳಿದಳು, "ಮಗ, ನನ್ನ ಜೀವನದ ಉಸಿರು ನಿನ್ನ ಓದಿನಲ್ಲಿ, ನಿನ್ನ ಯಶಸ್ಸಿನಲ್ಲಿ. ನನ್ನ ನೋವನ್ನು ನೀನು ತಲೆಕೆಡಿಸಿಕೊಳ್ಳಬೇಡ. ನೀನು ದೊಡ್ಡವನಾದರೆ ಅದು ನನ್ನ ಔಷಧ." ಆ ರಾತ್ರಿ ಸಮೀರ ಕಿಟಕಿಯ ಬಳಿ ಕುಳಿತುಕೊಂಡು ನಿದ್ದೆಯಾಗದೆ ಕಳೆಯುತ್ತಾನೆ. ಅವನು ಮನಸ್ಸಿನಲ್ಲಿ ಪ್ರತಿಜ್ಞೆ ಮಾಡುತ್ತಾನೆ, ನಾನು ಈ ಅವಕಾಶವನ್ನು ಬಳಸಬೇಕು. ಆದರೆ ನನ್ನ ಅಮ್ಮನ ಆರೈಕೆ ನನ್ನ ಮೊದಲ ಕರ್ತವ್ಯ. ನಾನು ಅವಳನ್ನು ಯಾವತ್ತೂ ತ್ಯಜಿಸುವುದಿಲ್ಲ. ನಾನು ದೊಡ್ಡವನಾದಾಗ ಅವಳಿಗೆ ಯಾವ ನೋವೂ ಬಾರದಂತೆ ನೋಡಿಕೊಳ್ಳುತ್ತೇನೆ. ಶಾಂತಮ್ಮ ಮೌನವಾಗಿ ತನ್ನೊಳಗೆ ದೇವರನ್ನು ಪ್ರಾರ್ಥಿಸುತ್ತಾಳೆ. ದೇವರೇ, ನನ್ನ ಮಗ ಯಶಸ್ವಿಯಾಗಲಿ. ನನ್ನ ಶರೀರ ಇಷ್ಟು ಕಷ್ಟಪಟ್ಟರೂ ಪರವಾಗಿಲ್ಲ, ಆದರೆ ಅವನ ಕನಸು ಮಾತ್ರ ಮುರಿಯಬಾರದು. ಅವಳ ಹೃದಯದಲ್ಲಿ ಅಮ್ಮನ ನಿಸ್ವಾರ್ಥ ಬಯಕೆ ಹೊಳೆಯುತ್ತಿತ್ತು. ರಾಷ್ಟ್ರೀಯ ಮಟ್ಟದ ಸ್ಪರ್ಧೆಗೆ ಸಮೀರನು ನಗರಕ್ಕೆ ಹೊರಟ. ಬಸ್ ಏರುವಾಗ ಅವನು ಅಮ್ಮನ ಕೈ ಹಿಡಿದು ಹೇಳಿದ. "ಅಮ್ಮಾ, ನಿನ್ನ ಆಶೀರ್ವಾದವಿದ್ದರೆ ನನಗೆ ಜಯ ಖಂಡಿತ." ಶಾಂತಮ್ಮ ತನ್ನ ನೋವನ್ನೆಲ್ಲ ಮರೆತು ನಗುತ್ತಾ, "ಮಗ, ನೀನು ನನ್ನ ಹೃದಯದಿಂದ ಪ್ರಯತ್ನ ಮಾಡಿದರೆ ಅದೇ ನನ್ನ ಗೆಲುವು" ಎಂದು ಆಶೀರ್ವಾದ ಕೊಟ್ಟಳು. ಸ್ಪರ್ಧೆಯ ವೇದಿಕೆಯಲ್ಲಿ ನೂರಾರು ವಿದ್ಯಾರ್ಥಿಗಳು, ಪ್ರೇಕ್ಷಕರ ನಡುವೆ ಸಮೀರನ ಹೃದಯ ನಡುಗುತ್ತಿತ್ತು. ಆ ಕ್ಷಣ ಅವನಿಗೆ ಅಮ್ಮ ಬರೆದ ಪತ್ರ ನೆನಪಾಯಿತು. "ನೀನು ಬಲವಾಗಿರು ಮಗ, ನಿನ್ನ ಹೋರಾಟಕ್ಕೆ ದೇವರೇ ಸಾಕ್ಷಿ." ಅವನ ಮನಸ್ಸು ಶಾಂತವಾಯಿತು. ನಾನು ಇಲ್ಲಿ ನಿಲ್ಲೋದು ಅಮ್ಮನ ಹೋರಾಟದಿಂದ. ಅವಳ ಕಷ್ಟವೇ ನನ್ ಸ್ಪರ್ಧೆ ಪ್ರಾರಂಭವಾಯಿತು.
ಪ್ರಶ್ನೆಗಳು ಕಠಿಣವಾಗಿದ್ದರೂ ಸಮೀರ ಪ್ರತಿಯೊಂದಕ್ಕೂ ಆತ್ಮವಿಶ್ವಾಸದಿಂದ ಉತ್ತರಿಸಿದ. ಕೊನೆಯ ಕ್ಷಣದಲ್ಲಿ ಅವನ ಹೆಸರು ವಿಜೇತನಾಗಿ ಘೋಷಿಸಲಾಯಿತು. ಹಾಲ್ನಲ್ಲಿ ಗದ್ದಲ, ಚಪ್ಪಾಳೆಗಳು, ಹೊಗಳಾಟ. ಆದರೆ ಅವನ ಕಣ್ಣ ಮುಂದೆ ಅಮ್ಮನ ಮುಖ ಮಾತ್ರ. ಅವನು ಪ್ರಶಸ್ತಿ ಪಡೆದು ನೇರವಾಗಿ ಊರಿಗೆ ಹಿಂತಿರುಗಿದ. "ಅಮ್ಮ, ನಿನ್ನ ಕನಸು ನನಸಾಗಿದೆ. ನಾನು ಜಯಿಸಿದೆ" ಎಂದು ಅಮ್ಮನ ಮಡಿಲಲ್ಲಿ ತಲೆಯಿಟ್ಟ. ಶಾಂತಮ್ಮ ಕಣ್ಣೀರಿಟ್ಟು ಮಗನ ತಲೆ ತಟ್ಟಿದಳು. "ಮಗಾ, ನನಗೆ ಇಂದಿಗಿಂತ ದೊಡ್ಡ ಸಂತೋಷ ಬೇಡ. ನಿನ್ನ ಯಶಸ್ಸೇ ನನ್ನ ಜೀವನ." ಆದರೆ ದಿನಗಳು ಕಳೆಯುತ್ತಿದ್ದಂತೆ ಶಾಂತಮ್ಮನ ಆರೋಗ್ಯ ಹದಗೆಡತೊಡಗಿತು. ಮಾರುಕಟ್ಟೆಯ ಕೆಲಸ ಬಿಟ್ಟು ಹಾಸಿಗೆಯಲ್ಲೇ ಮಲಗುವಂತಾಯಿತು. ಸಮೀರನ ಹೃದಯ ಮುರಿಯುತ್ತಿತ್ತು. "ಅಮ್ಮ, ಇನ್ನೆಂದೂ ನಿನಗೆ ದುಡಿಮೆ ಬೇಡ. ನೀನು ಸಾಕಷ್ಟು ತ್ಯಾಗ ಮಾಡಿದ್ದೀಯ. ಈಗ ನನ್ನ ಕೈ ಹಿಡಿದು ಬದುಕು ಸಾಗಿಸು" ಎಂದ. ಶಾಂತಮ್ಮ ನಗುತ್ತಾ, "ಮಗಾ, ನನ್ನ ಕೈ ಹಿಡಿದುಕೊಂಡು ಹಿಡಿದುಕೊಂಡೇ ನೀನು ಈವರೆಗೂ ಬಂದೆಯ. ಈಗ ನೀನು ದೊಡ್ಡವನಾಗಿದ್ದೀಯ. ನನಗೆ ಬೇರೆ ಕನಸು ಬೇಡ. ನೀನು ಸಂತೋಷವಾಗಿರೋದೇ ಸಾಕು." ಆ ರಾತ್ರಿ ಸಮೀರ ತನ್ನ ಮನಸ್ಸಿಗೆ ಪ್ರತಿಜ್ಞೆ ಮಾಡಿದರು. ನಾನು ಏನಾದರೂ ಸಾಧಿಸಿದರೆ ಅದನ್ನು ಅಮ್ಮನ ಹೆಸರಿನಲ್ಲಿ ಸಮರ್ಪಿಸುತ್ತೇನೆ. ಅವಳ ತ್ಯಾಗ ನನ್ನ ಜೀವನದ ದೀಪ. ಅವನು ಅಮ್ಮನ ಕೈ ಹಿಡಿದು ಕಣ್ಣೀರಿಟ್ಟು ಹೇಳಿದ, "ಅಮ್ಮ, ನೀನು ನನಗೆ ದಾರಿ ತೋರಿಸಿದ ದೀಪ. ಇನ್ನು ಮುಂದೆ ನಿನ್ನ ಕನಸುಗಳು ಮಾತ್ರ ನನ್ನ ಪಯಣ." ಶಾಂತಮ್ಮ ನಿಶ್ಶಬ್ದವಾಗಿ ನಗುತ್ತಾ ಮಗನ ತಲೆ ತಟ್ಟಿದಳು. ಆ ನಗುವಿನಲ್ಲಿ ಆಳವಾದ ಶಾಂತಿ, ಹೆಮ್ಮೆಯ ಕಣ್ಣೀರು, ತಾಯಿಯ ತ್ಯಾಗ ಒಂದೇ ಸಮಯದಲ್ಲಿ ಹೊಳೆಯುತ್ತಿತ್ತು. ಸಮೀರ ಕಾಲೇಜು ಮುಗಿಸಿ ಮಹಾನಗರದ ಉದ್ಯೋಗಕ್ಕೆ ಆಯ್ಕೆಯಾದ. ಸುದ್ದಿ ಬಂದ ದಿನ ಶಾಂತಮ್ಮ ಹಾಸಿಗೆಯ ಮೇಲೆ ಮಲಗಿದಳು. ಮಗನ ಸಂತೋಷದ ಸುದ್ದಿಯನ್ನು ಕೇಳಿದರೂ ಅವಳ ಮುಖದಲ್ಲಿ ದುರ್ಬಲ ನಗು ಮಾತ್ರ. "ಮಗಾ, ನಿನ್ನ ಪ್ರಯತ್ನಕ್ಕೆ ಫಲ ಸಿಕ್ಕಿದೆ. ಈಗ ನನಗೆ ಚಿಂತೆಯೇ ಇಲ್ಲ" ಎಂದು ಹೇಳಿದಳು. ಸಮೀರ ಸಮೀರನ ಹೃದಯ ನಡುಗುತ್ತಿತ್ತು. "ಅಮ್ಮ, ನೀನಿಲ್ಲದ ನನಗೆ ಯಾವ ಸಾಧನೆಗೂ ಅರ್ಥವಿಲ್ಲ. ನೀನು ನನ್ನ ಜೊತೆಗೆ ಇರಬೇಕು" ಎಂದು ಕಣ್ಣೀರಿಟ್ಟು ಹೇಳಿದ. ನಗರದಲ್ಲಿ ಉತ್ತಮ ಹುದ್ದೆ, ಉತ್ತಮ ಸಂಬಳ ಸಂಬಳ ಸಮೀರ ಸಮೀರನ ಕೈಯಲ್ಲಿ ಸಿಕ್ಕಿದರೂ ಅವನ ಮನಸ್ಸು ಕೇವಲ ಒಂದೇ ಕಡೆ, ಅಮ್ಮನ ಕನಸುಗಳತ್ತ. ಒಮ್ಮೆ ರಾತ್ರಿ ಅಮ್ಮನ ಹಾಸಿಗೆಯ ಬಳಿಯಲ್ಲಿ ಕುಳಿತಿದ್ದ ಅವನು ನಿಧಾನವಾಗಿ ಹೇಳಿದ, "ಅಮ್ಮ, ನೀನು ಇಷ್ಟು ವರ್ಷ ನನ್ನಿಗಾಗಿ ಕಷ್ಟಪಟ್ಟೆ. ಈಗ ನಿನ್ನ ಹೆಸರಿನಲ್ಲಿ ನಾನು ಏನಾದರೂ ಮಾಡಬೇಕು. ನಮ್ಮ ಊರಿನಲ್ಲಿ ಬಡ ಮಕ್ಕಳಿಗೆ ಓದಲು ಅವಕಾಶ ಕೊಡೋ ಶಾಲೆ ಕಟ್ಟಬೇಕು. ಅಮ್ಮ, ಅದು ನಿನ್ನ ಕನಸಿನ ಹೂವು." ಶಾಂತಮ್ಮನ ಕಣ್ಣು ತೇವಗೊಂಡಿತು. "ಮಗಾ, ನನಗೆ ಸಿಕ್ಕಿದ ಕನಸುಗಳನ್ನು ನೀನು ಎಲ್ಲರಿಗೂ ಹಂಚುವುದೇ ಅದು ನನಗೆ ದೊಡ್ಡ ಪುಣ್ಯ." ಸಮೀರ ತನ್ನ ಸಂಬಳದ ಮೊದಲ ತಿಂಗಳ ಸಂಗ್ರಹವನ್ನು ಅಮ್ಮನ ಕಾಲಿಗೆ ಇಟ್ಟು ಹೇಳಿದ.
ಇದು ನನ್ನ ಶ್ರಮದ ಮೊದಲ ಫಲ. ಇದರಿಂದಲೇ ಶಾಲೆಯ ನೆಲದ ಕಲ್ಲು ಇಡೋಣ. ಅವಳ ಕಣ್ಣೀರು ಧಾರೆಯಾಗಿ ಹರಿಯಿತು. ಮಗಾ, ನಾನು ತರಕಾರಿಗಳನ್ನು ಮಾರಿದ ಹಣದಿಂದ ನಿನಗೆ ಪುಸ್ತಕ ತಂದುಕೊಟ್ಟೆ. ನೀನು ದೊಡ್ಡವನಾಗಿ ಇಷ್ಟು ದೊಡ್ಡ ಕನಸು ಕಟ್ಟುತ್ತಿದ್ದೀಯ. ದೇವರೇ ನನಗೆ ಇನ್ನೇನು ಬೇಕು? ಕೆಲವು ತಿಂಗಳುಗಳಲ್ಲಿ ಗ್ರಾಮದಲ್ಲಿ ಚಿಕ್ಕ ಶಾಲೆಯ ಕಟ್ಟಡ ನಿರ್ಮಾಣ ಪ್ರಾರಂಭವಾಯಿತು. ಅದರ ಬಾಗಿಲಿನ ಮೇಲೆ ಅದರ ಬಾಗಿಲಿನ ಮೇಲೆ ಬರೆದ ಹೆಸರು ಎಲ್ಲರ ಕಣ್ಣಿ ಕಣ್ಣೀರನ್ನೇ ತರಿಸಿತು: ಶಾಂತಮ್ಮ ವಿದ್ಯಾಲಯ. ಗ್ರಾಮದ ಮಕ್ಕಳು ಪುಸ್ತಕ ಹಿಡಿದು ನಗುತ್ತಾ ಒಳಗೆ ಹೋಗುವ ದೃಶ್ಯ ನೋಡಿದಾಗ ಶಾಂತಮ್ಮನ ಹೃದಯ ತುಂಬಿಹೋಯಿತು. ಇನ್ನು ನಾನು ಚಿಂತೆ ಇಲ್ಲದೆ ಬದುಕಬಹುದು. ನನ್ನ ಮಗ ನನ್ನ ಕನಸನ್ನೇ ಇಡೀ ಊರಿಗೆ ಹಂಚಿದ್ದಾನೆ. ಒಂದು ರಾತ್ರಿ ಶಾಂತಮ್ಮ ಮಗನ ಕೈ ಹಿಡಿದು ನಿಧಾನವಾಗಿ ಹೇಳಿದಳು, ಮಗಾ, ನನ್ನ ಶರೀರ ದುರ್ಬಲವಾದರೂ ನನ್ನ ಆತ್ಮ ಇನ್ನು ನಿನ್ನೊಡನೆ ಸದಾ ಇರುತ್ತದೆ. ನೀನು ಎಲ್ಲಿ ಹೋದರೂ, ಏನು ಸಾಧಿಸಿದರೂ ನಿನ್ನ ಹಿಂದೆ ನನ್ನ ಆಶೀರ್ವಾದ ಇರುವುದೇ ಸಾಕು. ಸಮೀರ ಕಣ್ಣೀರಿಟ್ಟು ಅವಳ ಮಡಿಲಲ್ಲಿ ತಲೆ ಇಟ್ಟನು. ಅಮ್ಮ, ನೀನು ನನ್ನ ದೀಪ, ನನ್ನ ಪ್ರೀತಿ, ನನ್ನ ಪಯಣ. ಆ ನಗುವಿನೊಂದಿಗೆ ಶಾಂತಮ್ಮ ತನ್ನ ಕಣ್ಣು ಅಮ್ಮನ ಕಳೆವು ಸಮೀರನಿಗೆ ದೊಡ್ಡ ನೋವಾಗಿದ್ದರೂ ಅವನು ದುಃಖದಲ್ಲಿ ಮುಳುಗ್ ಮುಳುಗಲಿಲ್ಲ. ಅವನು ತಾನು ಕಟ್ಟಿದ ಶಾಲೆಯ ಬಾಗಿಲಿನ ಮುಂದೆ ನಿಂತು ಮಕ್ಕಳ ಕಿರು ನಗುವನ್ನು ಕೇಳಿ ತನ್ನೊಳಗೆ ಹೇಳಿಕೊಂಡ, ಅಮ್ಮ, ನೀನು ನನಗೆ ಕನಸು ಕೊಟ್ಟೆಯ. ನಾನು ಅದನ್ನು ಹಂಚಿಕೊಂಡಿದ್ದೇನೆ ನಿನ್ನ ಹೆಸರಿನಲ್ಲಿ. ಶಾಂತಮ್ಮ ವಿದ್ಯಾಲಯದಲ್ಲಿ ಮಕ್ಕಳ ನಗು ದಿನದಿಂದ ದಿನಕ್ಕೆ ಹೆಚ್ಚುತ್ತಿತ್ತು. ಮೊದಲಿಗೆ ಹತ್ತು ಮಕ್ಕಳು ಮಾತ್ರ ಬಂದರು. ನಂತರ ಸುದ್ದಿ ಹಬ್ಬಿತು, ಶಾಂತಮ್ಮನ ಮಗ ಸಮೀರ ಬಡ ಮಕ್ಕಳಿಗೆ ಉಚಿತವಾಗಿ ಓದುವ ಅವಕಾಶ ಕೊಟ್ಟಿದ್ದಾನೆ. ತಕ್ಷಣವೇ ಊರಿನ ಹಲವಾರು ಮನೆಗಳ ಮಕ್ಕಳು ಸೇರಿದರು. ಸಮೀರ ಕೇವಲ ಪುಸ್ತಕ ನೀಡದೆ ಮಕ್ಕಳಿಗೆ ಊಟ, ಬಟ್ಟೆ, ವೈದ್ಯಕೀಯ ಸಹಾಯ ಎಲ್ಲ ವ್ಯವಸ್ಥೆ ಮಾಡಿಸಿದ. ಅವನ ಮನಸ್ಸಿನಲ್ಲಿ ಒಂದು ಮಾತು ಗಟ್ಟಿಯಾಗಿ ಒತ್ತಿಕೊಂಡಿತು: ಅಮ್ಮನು ನನಗೆ ನೀಡದ ಸೌಕರ್ಯಗಳನ್ನು ನಾನು ಇತರ ಇತರ ಮಕ್ಕಳಿಗೆ ನೀಡುತ್ತೇನೆ. ಕಾಲ ಕಳೆಯುತ್ತಿದ್ದಂತೆ ಸಮೀರನ ಕಾರ್ಯ ರಾಜ್ಯದ ವಾರ್ತಾಪತ್ರಿಕೆಗಳಲ್ಲಿ ಸುದ್ದಿ. ಬಡ ತಾಯಿಯ ತ್ಯಾಗದಿಂದ ಹುಟ್ಟಿದ ಶಾಲೆ, ನೂರಾರು ಮಕ್ಕಳಿಗೆ ಹೊಸ ಜೀವನ. ಸರ್ಕಾರದ ಅಧಿಕಾರಿಗಳು ಬಂದು ಅವನಿಗೆ ಸಹಾಯ ಮಾಡಲು ಮುಂದಾದರು. ಒಬ್ಬ ಅಧಿಕಾರಿ ಕೇಳಿದರು, ಸಮೀರ, ನೀನು ಇಷ್ಟು ಸಾಧಿಸಿದ್ದೀಯ. ಇನ್ನು ನಿನ್ನ ಸ್ವಂತ ಕುಟುಂಬ ಕಟ್ಟಿಕೊಳ್ಳೋ ಯೋಚನೆ ಮಾಡಿಲ್ಲವೇ? ಸಮೀರ ನಗುತ್ತಾ ಹೇಳಿದ, ನನ್ನ ಕುಟುಂಬವೇ ಈ ಮಕ್ಕಳು. ನನ್ನ ಅಮ್ಮ ನನಗೆ ಕೊಟ್ಟ ಕನಸೇ ಇವರು. ಇವರೆಲ್ಲರ ಯಶಸ್ಸೇ ನನ್ನ ಜೀವನದ ಗುರಿ. ಕೆಲವು ವರ್ಷಗಳಲ್ಲಿ ಶಾಂತಮ್ಮ ವಿದ್ಯಾಲಯ ದೇಶಾದ್ಯಂತ ಮಾದರಿಯಾಗಿ ಪರಿಣಮಿಸಿತು. ಅನೇಕ ರಾಜ್ಯಗಳಿಂದ.
ಅನೇಕ ರಾಜ್ಯಗಳಿಂದ ಜನ ಬಂದು ಸಮೀರನನ್ನು ಭೇಟಿಯಾದರು. ಮಾಧ್ಯಮಗಳು ಅವನನ್ನು ಜನಸೇವಕ, ಅಮ್ಮನ ಕನಸಿನ ದೀಪ ಎಂದು ಹೊಗಳಿದರು. ಕೊನೆಗೂ ರಾಷ್ಟ್ರಪತಿ ಭವನದಿಂದ ಪತ್ರ ಬಂತು. ಶಿಕ್ಷಣ ಕ್ಷೇತ್ರದಲ್ಲಿ ನೀಡಿದ ಸೇವೆಗಾಗಿ ರಾಷ್ಟ್ರಪತಿ ಪ್ರಶಸ್ತಿ. ಸಮೀರ ಅದನ್ನು ಸ್ವೀಕರಿಸಲು ದೆಹಲಿಗೆ ಹೋದಾಗ ಮಂಚದ ಮೇಲೆ ನಿಂತು ಹೇಳಿದನು, ಈ ಪ್ರಶಸ್ತಿ ನನಗಲ್ಲ, ಇದು ನನ್ನ ಅಮ್ಮನ ತ್ಯಾಗಕ್ಕೆ ಸಲ್ಲುವ ಗೌರವ. ಅವಳಿಲ್ಲದಿದ್ದರೆ ನಾನು ಇಂದು ಇಲ್ಲ. ನನ್ನ ಅಮ್ಮ ಶಾಂತಮ್ಮ ಇಂದಿಗೂ ನನ್ನ ದೀಪ. ಹಾಲ್ ತುಂಬ ಚಪ್ಪಾಳೆಗಳು. ಅನೇಕ ಜನ ಕಣ್ಣೀರಿಟ್ಟು ಕೇಳಿದರು. ಪ್ರಶಸ್ತಿ ಪಡೆದ ನಂತರ ಸಮೀರ ತಾನು ನಡೆಸಿದ ಶಾಲೆಯ ಮಾದರಿಯನ್ನು ಇತರ ಗ್ರಾಮಗಳಲ್ಲಿ ಹಂಚಲು ಪ್ರಾರಂಭಿಸಿದ. ಹತ್ತಾರು ಶಾಲೆಗಳು ಶಾಂತಮ್ಮ ಶಿಕ್ಷಣ ಕೇಂದ್ರ ಎಂಬ ಹೆಸರಿನಲ್ಲಿ ಬೆಳೆಯತೊಡಗಿದವು. ಪ್ರತಿ ಶಾಲೆಯ ಬಾಗಿಲಿನ ಮೇಲೆ ಒಂದೇ ವಾಕ್ಯ: ತಾಯಿಯ ತ್ಯಾಗವೇ ಮಗುಗೆ ದೀಪ. ಒಂದು ರಾತ್ರಿ ಶಾಲೆಯ ಬಾಗಿಲಿನ ಬಳಿ ನಿಂತು ಮಕ್ಕಳ ನಗು ಕೇಳುತ್ತಾ ಸಮೀರ ಆಕಾಶದತ್ತ ನೋಡಿದನು. ಅಮ್ಮ, ನಿನ್ನ ಕನಸು ಈಗ ನನ್ನದು ಮಾತ್ರವಲ್ಲ, ಇಡೀ ದೇಶದ ಕನಸು. ನೀನು ಇದ್ದೀಯೋ ಇಲ್ಲವೋ ಗೊತ್ತಿಲ್ಲ, ಆದರೆ ನಿನ್ನ ಆತ್ಮ ಖಂಡಿತ ಈ ಮಕ್ಕಳ ಜೊತೆಗಿದೆ. ಆ ಕ್ಷಣದಲ್ಲಿ ಆಕಾಶದಲ್ಲಿ ಮಿಂಚಿದ ನಕ್ಷತ್ರವನ್ನು ನೋಡಿ ಅವನು ಮನಸ್ಸಿನಲ್ಲಿ ನಿಶ್ಚಯಿಸಿದ, ಅಮ್ಮ, ನೀನು ನಗುತ್ತಿದ್ದೀಯ, ನಾನು ನಿನ್ನ ಕೈಹಿಡಿದ ಪಯಣವನ್ನು ಮುಂದುವರಿಸುತ್ತೇನೆ. ಕತೆ ಅಮ್ಮನ ಕೈ ಹಿಡಿದ ಪಯಣ, ಅಮ್ಮ ಮತ್ತು ಸಮೀರನ ಕತೆ. ಪ್ರೀತಿಯ ವೀಕ್ಷಕರೇ, ನಿಮಗೆ ಈ ಕತೆ ಇಷ್ಟವಾದರೆ ಒಂದು ಲೈಕ್ ಮಾಡಿ ಮತ್ತು ಕಥೆಯ ಬಗ್ಗೆ ನಿಮ್ಮ ಅಭಿಪ್ರಾಯ ಅನಿಸಿಗಳನ್ನು ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ತಿಳಿಸಿ ಮತ್ತು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳದೆ ನೋಡುವವರು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಈ ಕತೆ ನೋಡಿದ ನಿಮಗೆಲ್ಲರಿಗೂ ಧನ್ಯವಾದಗಳು.